ನಮಸ್ತೆ. ಇವತ್ತು ನಮ್ಮ ಚಿತ್ರದ ಮುದ್ದು ರಾಕ್ಷಸಿ ಸಿನಿಮಾದ ಚಂದನ್ ಶೆಟ್ಟಿ ಹಾಗೂ niveditha ಅವರು ಕಾಂಬಿನೇಷನಲ್ಲಿ ಲಾಸ್ಟ್ ಸೀಕ್ವೆನ್ಸ್ ಇತ್ತು, ಅದನ್ನು ಶೂಟ್ ಮಾಡಿದ್ದೀನಿ. ಸಿನಿಮಾದ ಎಲ್ಲ ಕೆಲಸಗಳು ಮುಗಿದಿದೆ, ಇನ್ನೊಂದು ಅರ್ಧ ದಿನದ ಬ್ಯಾಲೆನ್ಸ್ ಇದೆ. ಸೊ ಅದು ನಾವು ಮಾಡ್ಕೊಳ್ತೀವಿ. ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಎಲ್ರಿಗೂ ಹೇಳಿದ್ದೀನಿ. ಏನಾದರೂ ಇದ್ದರೆ ನೀವು ಕೇಳ್ಬೋದು. ನಾನು ಮಾತಾಡೋಕ್ಕೆ ಬರೋದಿಷ್ಟ.
ಎಷ್ಟು ದಿವಸ ಶೂಟಿಂಗ್ ಇತ್ತು, ಏನೇನು ಮಾಡಿದ್ರಿ?
ಇವತ್ತಿನ ಪೋರ್ಷನ್ ಏನು ಸರ್ ಶೂಟಿಂಗ್?
ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೇನಿತ್ತು ಅಂದರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ. ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡಿಬಿಟ್ಟು ಬಾಯ್ ಹೇಳ್ಬಿಟ್ಟು ಹೋಗಕ್ಕೆ ಬಂದಿರ್ತಾರೆ. ಆ ಸೀಕ್ವೆನ್ಸ್ನ ಶೂಟ್ ಮಾಡಿದ್ದೀವಿ.
ಸರ್, ಇದು ಇವತ್ತಿಂದು ದೃಶ್ಯ ನೋಡ್ತಿದ್ರೆ ಕ್ಲೈಮ್ಯಾಕ್ಸೇ ನೀವು ಇನ್ನೂ ಶೂಟ್ ಮಾಡ್ಬೇಕಿತ್ತು ಅದು.
<laughs> ಅದಕ್ಕೆ ಸಿನಿಮಾ ನೋಡ್ಬೇಕು ಮೇಡಮ್.
ಹೌದಾ?
ಹಾಂ
ಓ, ಅಂದ್ರೆ ಇವ್ರಿಬ್ರದ್ದು ತುಂಬಾ ಹಿಟ್ ಪೇರು, ಸೊ ಹಿಟ್ ಪೇರು ಅಫ್ಕೋರ್ಸ್ ರಿಯಲ್ ಅಲ್ಲಿ ಒಟ್ಟಾಗಿತ್ತು, ಮತ್ತೆ ರೀಲ್ ನಲ್ಲಿ ಈಗ ಹೇಗಿತ್ತು ಸರ್ ಇಬ್ರದ್ದು ಕಾಂಬಿನೇಷನ್, ಕೆಮಿಸ್ಟ್ರಿ ಆಗಿರ್ಬೋದು ಎಲ್ಲ ಹೇಗ್ ಬಂದಿದೆ ಸಿನಿಮಾ ಅಂತ?
ಸರಿ, ಕೇಳಿಸ್ತಿಲ್ಲ. ಹೌದು, ಹ್ಞೂ ತುಂಬ ಚೆನ್ನಾಗಿದೆ. ಅದೇ ನೀವೇ ನೋಡಿದ್ರಿ ಈಗ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ ಮೇಡಮ್. ನಿಮಗೆ ಯಾವುದೇ ಏನೂ ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನು ಆ್ಯಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬಂದಿದ್ದಂಗೆ ಅವ್ರ ಪರ್ಸ್ನಲ್ ಲೈಫಲ್ಲಿ ಏನೇ ಆಗಿದ್ರು ಸೀನ್ ಮೇಲೆ ಮಾತ್ರ ಅದ್ಭುತವಾಗಿ ನಟಿಸಿದ್ದಾರೆ. ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು, ಆಯಿತಾ? ಚೆನ್ನಾಗಿ ಬಂದಿದೆ ಮೇಡಮ್, ಅದ್ಭುತವಾಗಿ ಬಂದಿದೆ.
ಸರ್, ಲೇಟ್ ಆಗೋಕ್ಕೆ ಕಾರಣ ಏನು ಅಂದರೆ ಈ ಸೀನ್ ಕ್ಲೈಮ್ಯಾಕ್ಸು ಲೇಟ್ ಆಗೋಕ್ಕೆ ರೀಸನ್ ಏನು?
ಹಾಂ ಹಾಂ ಲೇಟ್ ಅನ್ನೋದಕ್ಕೆ ಯಾ ಏನು ಹೇಳಲಿ ಅಂದರೆ, ಇವತ್ತು ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ಲು. ಲಾಸ್ಟು ನಾವು ಮುಗಿಸ್ಬಿಡ್ಬೇಕಾಯ್ತು, ಸಿಕ್ಸ್ ಮಂತ್ಸ್ ಬ್ಯಾಕೇ ಆಗ್ತಿತ್ತು. ಇವ್ರ ಕಾಂಬಿನೇಷನ್ ಯಾವಾಗ ಹಾಕ್ಕೊಂಡ್ರು ಮಳೆ ಬರುತ್ತೆ. ಸುಮಾರು ಎರಡು ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಹಾಕ್ತೀವಿ ಆ ಡೇಟ್ಗೆ ಮಳೆ ಬರ್ತಿದೆ. ಸಮ್ಮರ್ ಇವಾಗ ನೋಡಿ ನಾಲ್ಕು ಹನಿ ಬಿತ್ತು, ನೀವೆಲ್ಲ ನೋಡಿದ್ದೀರಾ. ನಾವೇನು ಹೇಳೋಣ ಇದಕ್ಕೆ ಹೇಳಿ?
ಮಳೆ ಅಂದರೆ ಶುಭ ಸೂಚನೆ ಸರ್.
ಹೌದು, ಆದರೆ ಒಳ್ಳೆಯದು, ಶುಭವಾದರೆ ಎಲ್ರಿಗೂ ಶುಭವಾಗುತ್ತೆ ಅಷ್ಟೆ.
ಸರ್, ಈಗ ಚಂದನ್ ಅವರು ಇಷ್ಟು ದಿನ ಬೇರೆ ತರ ಇದ್ರು, ಈಗ ಮೇಕ್ ಓವರ್ ಮಾಡ್ಕೊಂಡು ಫುಲ್ ಸ್ಟೈಲಿಶ್ ಆಗಿ ಬಂದ್ಬಿಟ್ಟಿದ್ದಾರೆ. ಹೆಂಗ್ ಮ್ಯಾಚ್ ಮಾಡಿದ್ರಿ ಅದನ್ನ ಅಂತ?
ಡೈರೆಕ್ಟ್ರ್ ಕೆಲಸನೇ ಇದು ಮಾಡಬೇಕು ಮೇಡಮ್, ಮಾಡಿದ್ದೀನಿ.
ಓಕೆ,
ಬಟ್ ಕತೆಗೂ ಅದು ಸ್ವಲ್ಪ ಸೂಟ್ ಆಯಿತು.
ಅದೇ ಫಾರಿನ್ ಹೋಗ್ತಿದಾರಲ್ಲ, ಸೂಟ್ ಆಯ್ತಲ್ಲ
ಹೌದು ಹೌದು, ಗೆಟಪ್ ಎಲ್ಲ ಚೇಂಜ್ ಮಾಡಿ ಫಾರಿನ್ ಕಳಿಸ್ತೀನಿ.
ಸರ್. ಯಾವ ತರ ಸ್ಟೋರಿ ಇದು, ಹೇಗೆ ಏನು ಅಂತ?
ಮುಂಚೆನೇ ಹೇಳಿದ್ದೀನಿ ಮೇಡಮ್, ಇದೊಂದು ಸೈಕೋ ಥ್ರಿಲ್ಲರು, ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಿಮಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಎಡ್ಜಲ್ಲಿ ಕುಣ್ಸೋ ಹಂಗಿರುತ್ತೆ. ಮೇಡಮ್ ಅವರು ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ನೀವೆಲ್ಲ ನೋಡ್ಬೋದು, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ. ಹೇಳಿದ್ದೀನಿ ಮೇಡಮ್ ಅದು.
ಲವ್ ಬರ್ಡ್ಸ್ಗಳಿಗೆ ಹೋಗ್ಬಿಟ್ಟು ನೀವು ಸೈಕೋ ಥ್ರಿಲ್ಲರ್ ಮಾಡಿದೀರಲ್ಲ ಸರ್, ಹೇಗೆ ಅಂತ ಇದು?
ಅದೇ ಟ್ವಿಸ್ಟ್ ಮೇಡಮ್, ಅದೇ ಟ್ವಿಸ್ಟ್.
ಅದೇ ನಾವ್ ಅನ್ಕೊಂಡಿದ್ವಿ ಇದೊಂದು ರೊಮ್ಯಾಂಟಿಕ್ ರೋಮ್ ಕಾಮ್ ಸ್ಟೋರಿ ಅಂತ ಅನ್ಕೊಂಡಿದ್ವಿ.
ಅದು ಸಿಗುತ್ತೆ ನಿಮಗೆ, ಅದು ಸಿಗುತ್ತೆ.
ಓಕೆ,
ಸರ್, ಕ್ಯಾಮ್ ಫಾರಿನ್ಗೆ ಹೋಗೋ ಸೀಕ್ವೆನ್ಸ್ ಮಾತ್ರ ಇತ್ತಾ, ಬೇರೆ ಬೇರೆ ಶೂಟ್ಸ್ ಏನಾದ್ರು ಇವತ್ತಿತ್ತ?
ಹಾಂ, ಇವತ್ತು ಆ್ಯಕ್ಚುಲಿ ಬೇರೆ ಮಾಂಟೇಜ್ ಸಾಂಗ್ ಸೀಕ್ವೆನ್ಸ್ಗಳೆಲ್ಲ ಇತ್ತು. ಇವರಿಬ್ಬರದ್ದು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟಾಗಿ ಎಲ್ಲ ಮುಗ್ಸಾಕಿ ಮುಗಿಸಿದ್ದೀವಿ ಇವತ್ತು. ಇವತ್ತು ಇವರಿಬ್ಬರು ಕಾಂಬಿನೇಷನ್ನು ನಮ್ಮ ಸಿನಿಮಾದು ಮುಗೀತು,
ಫುಲ್ ಟಾಕಿ ಪೋರ್ಷನ್ ಎಲ್ಲ ಕಂಪ್ಲೀಟ್.
ಕಂಪ್ಲೀಟ್ ಆಗಿದೆ.
ಸಾಂಗ್ ಓಕೆ, ಎಷ್ಟು ಸಾಂಗ್ಸ್ ಎಲ್ಲ ಏನಿದೆ ಸರ್?
ಸಾಂಗು ಕಂಪ್ಲೀಟ್ ಆಗಿದೆ. ಒಟ್ಟು ಮೂರು ಸಾಂಗ್ ಇದೆ ಮೇಡಮ್, ಮೂರು ಮುಗಿದಿದೆ. ಒಂದು ಡುಯೆಟ್ ಸಾಂಗ್ ಇದೆ, ಒಂದು ಮಾಂಟೇಜ್ ಸಾಂಗ್ ಇದೆ, ಇನ್ನೊಂದು ಪ್ರಮೋಷನಲ್ ಸಾಂಗ್.
ಯಾಕೆ
ಯಾರೆಲ್ಲ ಇದ್ದಾರೆ ಸರ್?
ಇವರಿಬ್ಬರ ಜೊತೆ ಬೇರೆ ಯಾರು ಕಲಾವಿದರು ಬೇರೆ ಯಾರು?
ಬಾಲರಾಜ್ ವಾಡಿ ಅವರಿದ್ದಾರೆ, ರವಿ ಭಟ್ ಅವರಿದ್ದಾರೆ, ಸಂಗೀತಾ ಮೇಡಮ್ ಅವರಿದ್ದಾರೆ, ಇನ್ನೂ ಒಂದಷ್ಟಿದೆ ಲಿಸ್ಟ್.
Sir dubbing?
Dubbing next ವೀಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ರಿಲೀಸ್ ಪ್ಲಾನ್ಸ್ ಯಾವಾಗ?
ಸರಿ, ನಾವು ಅದೇ ಇವಾಗ ಅಂದ್ಕೊಳ್ಳೋ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ರಿಲೀಸ್ ಮಾಡ್ತೀವಿ, ಜೂನ್
ರಿಲೀಸ್ ಪ್ಲಾನ್ಸ್ ಯಾವಾಗ?
ಸರ್, ಇವರಿಬ್ಬರನ್ನ ಒಟ್ಟಿಗೆ ಶೂಟಿಂಗ್ ತರಕ್ಕೆ ಏನಾದ್ರು ಕಷ್ಟ ಆಯ್ತಾ ಸರ್ ನಿಮಗೆ?
ಅಂತ ಅಂದ್ಕೊಂಡು. ಯಾವುದೇ ರೀತಿ ಇಲ್ಲ ಮೇಡಮ್. ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಅಂದರೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು. ಸರ್ರು ಅಷ್ಟೇ, ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಹೋಗಿ ಇಬ್ಬರು ಕತೆ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಇವರಿಬ್ಬರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ.
ಅದು ಕತೆ ಹೇಳುವಾಗ ಸಿಚುವೇಶನ್ ಬೇರೆ ಇತ್ತು ಸರ್, ಈಗ ಕತೆ ಮುಗಿಯೋ ಹಂತಕ್ಕೆ ಬೇರೆ ಬಂದಿದೆ ಸಿಚುವೇಶನ್.
ಹೌದು, ಹ್ಞೂ. ಆದರೂ ಇವತ್ತು ನೋಡಿ ಅವತ್ತು ಹೆಂಗೆ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ. ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಯಾವ್ದು ಏನು ಇವಾಗ ನೋಡಿ, ಇವಾಗ ಹಗ್ಗಿಂಗ್ ಸೀಕ್ವೆನ್ಸ್ ಇದ್ರೂ ಬಂದು ಇಬ್ರಿಗೂ ಹೇಳಿದೆ, ಯಾವುದೇ ರೀತಿ ಇಲ್ಲ, ಪ್ರೊಫೆಷ್ನಲ್ ಆಗಿದ್ದಾರೆ ಇಬ್ರು, ಬಂದರು ಮಾಡಿದ್ರು.
ಸರ್ ಟೈಟಲ್ ಯಾಕೆ ಚೇಂಜ್ ಆಗಿದೆ muddu rakshasi ಅಂತ? ಅಂದ್ರೆ niveditha ಅವ್ರನ್ನ ನೋಡಿ ಇಟ್ಟಿದ್ದ muddu rakshasi ಅಂತ, ಯಾಕೆ ಚೇಂಜ್ ಮಾಡಿದ್ದು, ಏನು ಸಿಚುವೇಶನ್ಸ್ ಎಲ್ಲ ಹೇಳ್ಬೋದಾ?
ಇಲ್ಲ ಮೇಡಮ್, ನಮಗೆ ನೋಟಿಸ್ ಬಂತು, ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು.
ಹಾ,
ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡಿಕೊಂಡ್ವಿ.
ಕ್ಯಾಂಡಿ ಕ್ರಶ್ ಅಂತ ಮುಂಚೆ ಹೇಳಿದ್ದಾರೆ, ಇವರು ಸಾಂಗೇ ಮಾಡ್ಬಿಟ್ರಲ್ಲ
ಹೌದು ಹೌದು,
Cotton candy.
Cotton candy.
Cotton candy ಹೌದು,
ಯಾರು ಸರ್ ಅದು ಮಾಡಿದ್ ನಿಮ್ಗೆ?
ಯಾವುದು
ಕ್ಯಾಂಡಿ ಕ್ರಶ್ ಗೇಮ್ ಇದೆಯಲ್ಲ,
ಹಾ ಹಾ
ಕಿಂಗ್ ಕಿಂಗ್ ಅಂತ ಕಂಪನಿ ಇದೆ, ಕಾ ಅದು U S based company.
ಕಿಂಗ್ಸ್ ಅಂತ ಏನೋ ಬರುತ್ತೆ,
Okay.
So ಅವರಿಗೆ ನಮ್ಮ ವಿಷಯ ಗೊತ್ತಾಗಿದೆ, ಅಂದರೆ ನಾವು ಕರ್ನಾಟಕದಲ್ಲಿ ಕ್ಯಾಂಡಿ ಕ್ರಶ್ ಅಂತ ಒಂದು ರೆಡಿ ಆಗ್ತಾ ಇದೆ ಅಂತ.
ಹ್ಮ್
ಅವ್ರಿಗೆ ಅದು ಯಾವ ರೀತಿ ವಿಷಯ ತಲುಪ್ತೋ ಗೊತ್ತಿಲ್ಲ, ನಮ್ಗೆ ಮೇಲ್ ಬಂತು.
ಹ್ಮ್ ಹ್ಮ್
ಸೊ ಹಿಂಗೆ ನಮ್ಮ ಗೇಮ್ ಹೆಸರನ್ನ ನೀವು ಸಿನಿಮಾಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಅದು ನಮಗೆ ಇಷ್ಟ ಇಲ್ಲ, ಪ್ಲೀಸ್ ಇದನ್ನು ಸ್ಟಾಪ್ ಮಾಡಿ ಅಂತ. ಸೊ ಅದು ನಾನು ಟೀಮ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅದನ್ನು muddu rakshasi ಅಂತ ಚೇಂಜ್ ಮಾಡಿದೆ
ಟೈಟಲ್ ಆಪ್ಟ್ ಆಗುತ್ತೆ ಸರ್ ಸಿನಿಮಾ.
ಆಗುತ್ತೆ ಮೇಡಮ್ ಖಂಡಿತವಾಗ್ಲೂ. ಇವಾಗ ನೀವೇ ಹೇಳಿದ್ರಿ niveditha ಅವ್ರು ನೋಡಿ ಇಟ್ರಾ ಅಂತ. ಸೊ ಆ ಕತೆ ನೋಡಿದಾಗ
ಮತ್ತ ರಾಕ್ಷಸಿ ಅಲ್ಲ.
muddu rakshasi.
muddu rakshasi ಮೀನಿಂಗ್ ಏನಂತ ಅಂದ್ರೆ ಕ್ಯೂಟ್ ಹುಡ್ಗಿನೇ, ಒಂದ್ ಸ್ವಲ್ಪ ಇದು ಅಷ್ಟೇ, ವೈಲೆಂಟ್ ಸೈಕೋ ಥ್ರಿಲ್ಲರ್, ಅಲ್ಲೇ ಅರ್ಥ ಆಗುತ್ತೆ.
ಹ್ಞೂ
ಹೌದು,
ಚಂದನ್ ಅವರೇ, ಏನ್ ನಿಮ್ಗೆ ಕಾಟನ್ ಕ್ಯಾಂಡಿ ಮತ್ತೆ ಕ್ಯಾಂಡಿ ಕ್ರಶ್ ಏನಿದು?
ಓಕೆ, ನಾನು ಮುಗೀತಾ.
ಇದೆ. ಈಗ ನಾನು ಕಾಟನ್ ಕ್ಯಾಂಡಿ ಸಾಂಗ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಮೇಯಲ್ಲಿ. ಸೊ ಅದಕ್ಕೆ ಮುಂಚೆನೇ
ಹಠಕ್ ಬಿದ್ದು ಬಾಡಿ ಬಿಲ್ಡ್ ಮಾಡ್ದಂಗೆ, ಅಂದ್ರೆ ಡಯಟ್ ಮಾಡ್ದಂಗಿದೆ.
ಅಂದರೆ ಲೈಫ್ ರೀಸ್ಟಾರ್ಟ್ ಮಾಡಬೇಕು ಅನಿಸ್ತು. ಸೊ ಹಾಗಾಗಿ ಒಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಏನೇನೋ ಮಾಡಬೇಕು ಅಂತ. ಸೊ ಅದಕ್ಕೆ ಹಾರ್ಡ್ ವರ್ಕ್ ಈಗಿಂದ ಸ್ಟಾರ್ಟ್ ಆಗಿದೆ.
ಸರ್, ಲುಕಿಂಗ್ ಅಂತ ಹಾಕಿದೀರಾ, ಏನ್ ಲುಕಿಂಗ್ ಅಂತ ನೆಕ್ಸ್ಟ್?
Looking forward.
ಪಕ್ಕದಲ್ಲೇ ಕುತ್ಕೊಳ್ಳಿ.
ಬನ್ನಿ ಬನ್ನಿ.
ಬಗ್ಗೆ ಚಂದನ್ ಹೇಳಿ, ಕ್ಲೈಮ್ಯಾಕ್ಸ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಈ ಈ ಸೀಕ್ವೆನ್ಸ್ ತುಂಬ ತಿಂಗಳುಗಳಿಂದನೇ ಮುಗಿಬೇಕಿತ್ತು. ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಹಿಂದೆನೇ ಇದಾಗಬೇಕಿತ್ತು. ಅಂದರೆ ನಾವು ಫಸ್ಟ್ ಶೆಡ್ಯೂಲ್ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಆವಾಗಲೇ ಮುಗಿಬೇಕಿತ್ತು. ಕಾರಣಾಂತರಗಳಿಂದ ತುಂಬ ಸಿಚುಯೇಷನ್ಸ್ಗಳು, ಅಂದರೆ ಕೆಲವೊಂದು ಸಲ niveditha ಅವರು ಅವರು ಬ್ಯುಸಿ ಇದ್ದರು, ಕೆಲವೊಂದು ಸಲ ನಾನು ಬ್ಯುಸಿ ಇದ್ದೆ. ಆಮೇಲೆ ಮಳೆ ಇತ್ತು ತುಂಬ, ಲಾ ಲಾಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ತುಂಬ ಮಳೆ ಇತ್ತು.
ಮಳೆ ಒಂದು ಸ್ವಲ್ಪ.
ಹಾಗಾಗಿ ಎಲ್ಲ ಮುಂದಕ್ಕೆ ಬಂದಿತ್ತು. ಸೊ ಇವತ್ತು ಶೂಟಿಂಗ್ ಇದೆ ಅಂತ two days back director call ಮಾಡ್ಬಿಟ್ಟು ಹೇಳಿದ್ರು. ಅಫ್ಕೋರ್ಸ್ ಮೂವಿ ಒಂದು ಕಮಿಟ್ಮೆಂಟು, ಪ್ರೊಡ್ಯೂಸರ್ ನಮ್ಮ ನಂಬಿ ನಮಗೊಂದು ಕೆಲಸ ಕೊಟ್ಟಿರ್ತಾರೆ. ಸೊ ನಾವು ಪ್ರೊಡ್ಯೂಸರ್ಗೋಸ್ಕರ ನಾವು ದುಡಿಬೇಕು, ಯಾಕಂದರೆ ಅವ್ರಿಗೆ ಲಾಸ್ ಆಗಬಾರ್ದು. ಸೊ ನಮ್ಮ ಪರ್ಸ್ನಲ್ ವಿಷಯ ಏನೇ ಇರ್ಬೋದು, ಸೊ ಅದು ನಮ್ಮ ಈ ಸಿನಿಮಾ ಟೀಮ್ ಮೇಲೆ ಪರಿಣಾಮ ಬೀರಬಾರ್ದು ಅಂತ ಒಂದು ಒಂದೇ ಒಂದು ಕಾರಣ. ಸೊ ತುಂಬ ಪ್ರೊಫೆಷನಲ್ ಆಗಿ we have done this shoot.
ನೀವು ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟ್ ಅಲ್ಲಿ ಇಬ್ರು ಕೂತಾಗ ಹೇಳಿದ್ರಿ, ಅವರ ಏನೇ ಪ್ರಾಜೆಕ್ಟಿಗೆ ಬಂದ್ರು ನಾನು ಸಪೋರ್ಟ್ ಮಾಡ್ತೀನಿ, ನನ್ನ ಅವರ ಪ್ರಾಜೆಕ್ಟಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಇದು ಸಿನಿಮಾ ನಂತರನೂ ಈ ಒಬ್ರಿಗೊಬ್ರು ಸಪೋರ್ಟ್ ಆಗಿ ಇರ್ತೀರಾ ಹೇಗೆ ಅಂತ? I mean
ಖಂಡಿತವಾಗ್ಲೂ ಇರಲೇಬೇಕು, because cinema is different, personal life is different. Cinema ಅಂತ ಕಮಿಟ್ಮೆಂಟ್ ಕೊಟ್ಟಾಗ ಅದಕ್ಕಾದಂಥ ವ್ಯಾಲ್ಯೂ ನಾವು ಕೊಡಲೇಬೇಕು, ಮರ್ಯಾದೆ ಕೊಡಬೇಕು. Because ಇದನ್ನ ನಾವು ಕಾಯಕವೇ ಕೈಲಾಸ ಅಂತಾರಲ್ಲ, ಸೊ ಹಾಗಾಗಿ ಆ ಥರ ನೋಡ್ತಾ ಇದ್ದೀವಿ. ಏನೇ ಪರ್ಸ್ನಲ್ ಅಜೆಂಡಾಗಳು, ದ್ವೇಷ ಅದು ಯಾವುದೂ ಇಲ್ಲ, ಇವತ್ತವರೆಗೂ ಇಲ್ಲ. ಸೊ ಡೆಫಿನೆಟ್ಲಿ ಸಿನಿಮಾ ತಂಡದವರು ಯಾವುದೇ ರೀತಿ ಪ್ರಮೋಷನ್ಸ್ ಏನೇ ಪ್ಲ್ಯಾನ್ ಮಾಡಿದ್ರು ಸಿನಿಮಾಗೋಸ್ಕರ ನಾನು ಕೆಲಸ ಮಾಡ್ತೀನಿ.
ಇದು ಸಿನಿಮಾ.